Wash repeated ಆಗಿ ಮಾಡ್ತಾ ಇರ್ತಾರೆ. ಎಕ್ಸಿಮಾ ಅಂತಾರೆ ಡ್ರೈನೆಸ್, ಈಸಿಲಿ ಇನ್ಫೆಕ್ಷನ್ಸ್ ನಮ್ಮ ಬಾಡಿ ಒಳಗಡೆ ಅಕ್ವೈರ್ ಆಗ್ಬಿಡುತ್ತೆ. ಒನ್ಸ್ ಫ್ರೀಕ್ವೆಂಟ್ ಆಗಿ ವಾಶ್ ಮಾಡ್ತಾ ವಾಶ್ ಮಾಡ್ತಾ ಡ್ರೈನೆಸ್ ಆಗ್ತಾ ಆಗ್ತಾ ಅದು ಪ್ರೋಸೆಸ್ ಕಳ್ಕೊಂಡ್ಬಿಟ್ಟಿರುತ್ತೆ.
ಎಲ್ರಿಗೂ ಕೈಗಳು ಕೋಮಲವಾಗಿರ್ಬೇಕು ಅನ್ನೋ ಆಸೆ ಇರುತ್ತೆ. ಸೊ ಹೇಗೆ ಮೇಂಟೈನ್ ಮಾಡಬೇಕು? ಯಾಕಂದ್ರೆ ಈಗ ಕೆಲವರು ಪಾತ್ರೆ ತೊಳಿತಾರೆ, ಕೆಲಸ ಮಾಡ್ತಾರೆ ಅಂದ ತಕ್ಷಣ ಹಾರ್ಡ್ ಆಗುತ್ತೆ. ಸೊ ಎಸ್ಪೆಷಲಿ ಲೇಡೀಸು ಯಾವ ತರ ಮೇಂಟೈನ್ ಮಾಡಿದ್ರೆ ಒಳ್ಳೇದು? ಅವ್ರ ಆರೋಗ್ಯದ ಅಂದ್ರೆ ಆಹಾರದಲ್ಲೇನೆ ಮೇಂಟೈನ್ ಮಾಡ್ಬೋದು ಅಥವಾ ಏನ್ ಮಾಡಿದ್ರೆ?
ಓಕೆ, ಸೊ ಇವಾಗ ಸ್ಕಿನ್ ಅನ್ನೋದು ತುಂಬ ಅಂದರೆ one of the largest organ in our body. So ನಮ್ಮದು ಬಿಗ್ಗೆಸ್ಟ್ ಯಾವುದು ನಮ್ಮದು ಇದಂದರೆ ಆರ್ಗನ್ ಅಂತಂದರೆ ಸ್ಕಿನ್ನು. ಸೊ ಇವಾಗಿನ ಕಾಲ ಜನಗಳು ಇವಾಗ ಕಾನ್ಷಿಯಸ್ ಆಗ್ತಾರೆ ಸ್ಕಿನ್ ಬಗ್ಗೆ, ಸ್ಕಿನ್ ಕೇರ್ ಮಾಡೋದು, ಯಾವ್ಯಾವುದು ಮಾಯ್ಶ್ಚರೈಸರ್ ಎಲ್ಲ ಯೂಸ್ ಮಾಡೋದೆಲ್ಲ ಇವಾಗ ಸ್ವಲ್ಪ ಎಲ್ಲರಿಗೂ ಇದು ಅರಿವಾಗ್ತಾ ಇದೆ. ಬಟ್ ಸ್ಕಿನ್ ಕೇರ್ ಅನ್ನೋದು ತುಂಬಾ ಇಂಪಾರ್ಟೆಂಟು. ಸೊ ಫೀಮೇಲ್ಸಲ್ಲಿ ಎಸ್ಪೆಷಲಿ ಅವ್ರು ಜಾಸ್ತಿ ಕೆಮಿಕಲ್ಸ್ ಕಾಂಟ್ಯಾಕ್ಟ್ ಬರುತ್ತೆ ಅವ್ರಿಗೆಲ್ಲ ಡೈಲಿ ರುಟೀನಲ್ಲಿ ಜಾಸ್ತಿ ಫ್ರೀಕ್ವೆಂಟ್ ವಾಷಿಂಗ್ ಮಾಡೋದ್ರಿಂದ ಎದ್ದು ಬಟ್ಟೆ ವಾಶ್, ಸೋಪ್ಸ್ ಎಲ್ಲ ಯೂಸ್ ಮಾಡ್ತಾರೆ, ಹ್ಯಾಂಡ್ ವಾಶ್ ರಿಪೀಟೆಡಾಗಿ ಮಾಡ್ತಾ ಇರ್ತಾರೆ. ಸೊ ಅವಾಗ ಎಷ್ಟೊಂದು ಕೆಮಿಕಲ್ಸ್ ಎಲ್ಲ ಕಾಂಟ್ಯಾಕ್ಟ್ ಬರುತ್ತೆ. ಸೊ ಡ್ರೈ ಸ್ಕಿನ್ ಇರೋರಿಗೆ ಈ ಥರ ಕೆಮಿಕಲ್ ಕಾಂಟ್ಯಾಕ್ಟ್ ಡರ್ಮಟೈಟಿಸ್ ಅಂತಲೇ ಹೇಳ್ತೀವಿ. ಹೌಸ್ ವೈಫ್ಸ್ ಎಕ್ಸಿಮಾ ಅಂತಲೇ ಒಂದು ಟೈಪ್ ಇದೆ. ಎಕ್ಸಿಮಾ ಅಂತಲೇ ಡ್ರೈನೆಸ್ಸು. ಸೊ ಎಕ್ಸಿಮಲ್ಲಿ type house wives eczema. So ಯಾರು ಜಾಸ್ತಿ ಈ ಥರ ಕೆಮಿಕಲ್ಸ್ ಕಾಂಟ್ಯಾಕ್ಟ್ ಅಥವಾ ಸೋಪ್ಸ್ ಕಾಂಟ್ಯಾಕ್ಟ್ ಬರ್ತಾರೆ, ಸೊ ಅವ್ರು ಅಂಥವ್ರಲ್ಲಿ ಅಥವಾ ಜಾಸ್ತಿ ಯಾರು ಕೆಮಿಕಲ್ ಎಲ್ಲ ಯೂಸ್ ಮಾಡಿ ರಬ್ಬರ್ ಅಥವಾ ಬೇರೆ ಥರ ಕಾಂಟ್ಯಾಕ್ಟ್ ಬಂದಾಗ ಅದು ಕಾಂಟ್ಯಾಕ್ಟ್ ಎಕ್ಸಿಮಾ ಅಂತ ಹೇಳ್ತೀವಿ. ಡೈಲಿ ಅದು ಜನರಲ್ ರುಟೀನ್ ನಾವು ಹೇಗೆ ಪ್ರಿವೆಂಟ್ ಮಾಡ್ಬೋದು ಅಂತಂದರೆ, ಫಸ್ಟು ಫ್ರೀಕ್ವೆಂಟ್ ವಾಷಿಂಗ್. ಒಬ್ಬರಿಗೆ OCD, ಏನೇ OCD ಅಂದರೆ ಕೊರೋನಾ ಬಂದಾಗ್ಲಿಂದ ಎಲ್ಲರೂ ರಿಪೀಟೆಡಾಗಿ ಸ್ಯಾನಿಟೈಸರ್ ಹಾಕ್ಕೊಳ್ಳೋದು, ಫ್ರೀಕ್ವೆಂಟ್ ಹ್ಯಾಂಡ್ ವಾಷಿಂಗ್ ಮಾಡ್ಕೊಳ್ಳೋದು, ಅದು ತುಂಬಾ ಕಾಮನ್ ಆಗಿದೆ. ಸೊ ಅದನ್ನು ಸ್ವಲ್ಪ ಕಡಿಮೆ ಮಾಡಬೇಕು. ಫ್ರೀಕ್ವೆಂಟ್ ಹ್ಯಾಂಡ್ ವಾಷಿಂಗ್ ಮಾಡೋದ್ರಿಂದ ನಿಮಗೆ ಅದು ಏನಾಗುತ್ತೆ, ನಾರ್ಮಲ್ ಬ್ಯಾಕ್ಟೀರಿಯಲ್ ಫ್ಲೋರಾ ಅಂತ ಇರುತ್ತೆ ನಮಗೆ ಚರ್ಮದ ಮೇಲೆ. ಫ್ಲೋರಾ ಹೋದಾಗ ಈಸಿಲಿ ಇನ್ಫೆಕ್ಷನ್ಸ್ ನಮ್ಮ ಬಾಡಿ ಒಳಗಡೆ ಅಕ್ವೈರ್ ಆಗಿಬಿಡುತ್ತೆ. ಸೊ ಅದನ್ನು ಪ್ರಿವೆಂಟ್, ಅದು ಇನ್ಫೆಕ್ಷನ್ ಪ್ರಿವೆಂಟ್ ಮಾಡಲ್ಲ ನಮ್ಮ ಸ್ಕಿನ್, ಅವಾಗ ಅದು ಡ್ಯಾಮೇಜ್ ಆಗಿಬಿಟ್ಟಿರುತ್ತೆ. ಇನ್ನೊಂದು ಬ್ಯಾರಿಯರ್ ಅಂತ ಹೇಳ್ತೀವಿ. ಸ್ಕಿನ್ಗೆ ಮಾಯ್ಶ್ಚರೈಸಿಂಗ್ ಕೆಪಾಸಿಟಿ ಇರುತ್ತೆ, ಲೈಕ್ ಅಬ್ಸರ್ವ್ ರಿಟರ್ನ್ ಮಾಡ್ಕೊಳೋ ಮಾಯ್ಶ್ಚರೈಸರ್ ಕೆಪಾಸಿಟಿ ಇರುತ್ತೆ. ಒನ್ಸ್ ಫ್ರೀಕ್ವೆಂಟಾಗಿ ವಾಶ್ ಮಾಡ್ತಾ ವಾಶ್ ಮಾಡ್ತಾ ಡ್ರೈನೆಸ್ ಆಗ್ತಾ ಆಗ್ತಾ ಅದು ಪ್ರೋಸೆಸ್ಸು ಕಳ್ಕೊಂಬಿಟ್ಟಿರುತ್ತೆ. ಸೊ ಫ್ರೀಕ್ವೆಂಟ್ ವಾಷಿಂಗ್ ಅವಾಯ್ಡ್ ಮಾಡಬೇಕು, ರೆಗ್ಯುಲರ್ ಮಾಯ್ಶ್ಚರೈಸರ್ ಯೂಸ್ ಮಾಡಬೇಕು. ನಾನು ಹೇಳ್ದಂಗೆ ಸಿರಾಮೈಡ್ ಮಾಯ್ಶ್ಚರೈಸರ್ ಇರ್ಬೋದು, ಇಲ್ಲಾಂದರೆ ಯೂರಿಯಾ ಬೇಸ್ಡ್ ಮಾಯ್ಶ್ಚರೈಸರ್ ಅಥವಾ ಪ್ರೊಪಿಲಿನ್ ಗ್ಲೈಕಾಲ್ ಅಂತ ಬರುತ್ತೆ, acetyl alcohol based moisturiser. So ಈ ಥರ which content more of medicated moisturiser use ಮಾಡಬೇಕು. ಅದು ಮಾಡೋದ್ರಿಂದ ನಾವು ಕೈಯಲ್ಲಿ ಹೊಡೆಯೋದು ಆಗಲಿ ಅಥವಾ ಎಕ್ಸಿಮಾ ಅಂತ ಹೇಳ್ತೀವಿ, ಅದನ್ನೆಲ್ಲ ಪ್ರಿವೆಂಟ್ ಮಾಡ್ಕೋಬೋದು.